Navilu Entertainment ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆಯಾಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ನಿಮ್ ಯೋಚನೆನ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ಪನ್ನಗಭರಣ, ಸ್ಫೂರ್ತಿ ಅನಿಲ್ ಮತ್ತು ಚೇತನ್ ನಂಜುಂಡಯ್ಯ ನಿರ್ಮಾಣದ, ವಿಶಾಲ್ ಆತ್ರೇಯ ನಿರ್ದೇಶನದ tatsama tadbhava ಚಿತ್ರ ಇದೇ September 15ಕ್ಕೆ ಬಿಡುಗಡೆಯಾಗಿದೆ. Meghana Raj ಸರ್ಜಾ, prajwal devaraj, ಬಾಲಾಜಿ ಮನೋಹರ್, ಹರ್ಷಿಲ್, Aravind Iyer, ನಾಗಾಭರಣ ಹಾಗೂ ದೇವರಾಜ್ ಅವರು ಈ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ವಿನೋದ್ ಶೇಷಾದ್ರಿ ನಿರ್ಮಾಣದ, ಡಾಕ್ಟರ್ ಗಿರಿಧರ್ HD ನಿರ್ದೇಶನದ Parimala D'Souza ಚಿತ್ರ ತೆರೆ ಕಂಡಿದೆ. ಭವ್ಯ, ಶ್ರೀನಿವಾಸ್ ಪ್ರಭು, ಶಿವಕುಮಾರ್ ಆರಾಧ್ಯ, ಕೋಮಲ ಬನವಾಸಿ, ನಾಗಮಂಗಲ ಜಯರಾಮಣ್ಣ, ಶಂಖನಾದ ಅಂಜನಪ್ಪ ಮತ್ತಿತರರು ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಇನ್ನು ಸಂಪತ್ ಕುಮಾರ್, ಮಂಜುನಾಥ್ ಗೌಡ, ಮಂಜುನಾಥ್ HS ಮತ್ತು ಕೇಶವಮೂರ್ತಿ ಹಣ ಹೂಡಿರುವ, ಕೆ ನರೇಂದ್ರ ಬಾಬು ನಿರ್ದೇಶನ ಇರುವ 13 ಭಾಗ 1 ಅನ್ನುವ ಚಿತ್ರ ಕೂಡ ಬಿಡುಗಡೆಯಾಗಿದೆ. Raghavendra Rajkumar, Shruthi, Pramod Shetty ಹಾಗೂ Dilip Pai ಚಿತ್ರದ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಧರ್ಮೇಂದ್ರ ಎಂ ರಾವ್ ಮತ್ತು BN Vijay Kumar ನಿರ್ಮಾಣ ಮಾಡಿರುವ, ರಾಜೀವ್ ಕಿರಣ್ ವಾನೀಲ್ ನಿರ್ದೇಶನ ಇರುವ tales of mahanagara ಚಿತ್ರ ತೆರೆ ಕಂಡಿದೆ. ಅಥರ್ವ ವಿಜಯ್, Sampath Maitreya, Ramola, RJ Anoop, Vijay Venkatesh ಹಾಗೂ ಇನ್ನಷ್ಟು ಕಲಾವಿದರು ಈ ಚಿತ್ರದಲ್ಲಿದ್ದಾರೆ. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ರಂಗೇರಲಿ.